ಹಿರಿಯ ಹಾಸ್ಯ ನಟ bank janardhan ಅವರ ವಿಶೇಷ ಸಂಚಿಕೆಗೆ ತಮಗೆಲ್ಲರಿಗೂ ಸ್ವಾಗತ. ಸುಮಾರು ಎಂಟುನೂರ ಅರವತ್ತು ಸಿನಿಮಾಗಳಲ್ಲಿ bank janardhan ಅಭಿನಯಿಸಿದ್ದಾರೆ. ನಟನೆಯ ಜೊತೆಗೆ ಬ್ಯಾಂಕ್ ಕೆಲಸವನ್ನೂ ಮಾಡುತ್ತಿದ್ದವರು bank janardhan. ಎರಡು ದೋಣಿಯ ಮೇಲೆ ಕಾಲು ಇಟ್ಟಿದ್ದ bank janardhan ಅವರ ಬ್ಯಾಂಕ್ ಬ್ಯಾಲೆನ್ಸ್ ನಿಲ್ ಆಗಿತ್ತು ಅಂದ್ರೆ ನೀವು ನಂಬಲೇಬೇಕು. ಸಿನಿಮಾದಲ್ಲಿ ಬಾಯ್ಬಿಟ್ಟರೆ ಸಾಕು, ಬಾಯಿಗೆ ಬಂದಂಗೆ ಬೈಯುವ ಇನ್ಸ್ಪೆಕ್ಟರ್ ಪಾತ್ರದಲ್ಲಿ ಮಿಂಚಿದ್ದವರು bank janardhan.
ಹಿಡಿಯಕ್ಕಾಗಲ್ಲ, ಇಲ್ಲಿ ದೆವ್ವನ್ ಹಿಡಿಬೇಕಂತೆ. ಬಂದ್ ಹಿಡಿದ್ರೆ ಗೊತ್ತಾಗ್ತಿತ್ತು ಅವನಿಗೆ. ಮಗ ಹಿಡಿಯೋ, ಇವನ್ ಕಾಟ ಬೇರೆ, ಅಲ್ಲಿ ನೋಡಿದ್ರೆ ಆ ನನ್ ಮಗನ ಕಾಟ, ಇಲ್ಲಿ ನೋಡಿದ್ರೆ ಇವನ್ ಕಾಟ, ಈ ಮಧ್ಯದಲ್ಲಿ ಈ ಸಿನಿಮಾ ನನ್ನ ಮಕ್ಳ ಕಾಟ ಬೇರೆ. ಓ ಏನಿ ನನ್ನ ಮಕ್ಳು ಸಿನಿಮಾ ತೆಗಿಯೋದು, ನಾನು ನನ್ನ ಮಕ್ಳ.
ಚಿತ್ರವನ್ನ ಮೂರು ಬಾರಿ ವೀಕ್ಷಿಸಿದ್ಮೇಲೆ ಇಷ್ಟು ಚೆನ್ನಾಗಿ ಬೈಯೋದನ್ನ ಎಲ್ಲಿ ಕಲಿತ್ರಿ ಅಂತ ಬ್ಯಾಂಕ್ ಜನಾರ್ದನ್ಗೆ ವರನಟ ಡಾಕ್ಟರ್ ರಾಜ್ಕುಮಾರ್ ಕೇಳಿದ್ರಂತೆ. ಅಷ್ಟು ನೈಜವಾಗಿ ಅಭಿನಯ ಮಾಡುತ್ತಿದ್ದವರು bank janardhan. ಬಹುತೇಕ ಎಲ್ಲ ಸಿನಿಮಾಗಳಲ್ಲೂ ಒಂದೇ ಟೇಕ್ನಲ್ಲಿ ಶಾಟ್ ಓಕೆ ಮಾಡುತ್ತಿದ್ದ janardhan ಬ್ಯಾಂಕ್ ಉದ್ಯೋಗಿಯೂ ಹೌದು. ಬ್ಯಾಂಕ್ ಮತ್ತು ಸಿನಿಮಾ ಎರಡರಲ್ಲೂ ಕೆಲಸ ಮಾಡುತ್ತಿದ್ದರೂ janardhan ಅವರ ಬ್ಯಾಂಕ್ ಬ್ಯಾಲೆನ್ಸ್ ನಿಲ್ ಆಗಿತ್ತು ಅನ್ನೋದು ಕಟು ಸತ್ಯ. ಚಿತ್ರದುರ್ಗದ ಕಡುಬಡ ಕುಟುಂಬದಲ್ಲಿ ಹುಟ್ಟಿ ಬೆಳೆದವರು bank janardhan. ತಂದೆ ಜೀಪ್ ಡ್ರೈವರ್ ಆಗಿದ್ದರು. ತಾಯಿ ಕೂಲಿ ಕೆಲಸ ಮಾಡುತ್ತಿದ್ದರು. ಹಾಗೂ ಹೀಗೂ ಓದಿ ಎಸ್ಎಸ್ಎಲ್ಸಿ ಪರೀಕ್ಷೆಯನ್ನ ಎರಡನೇ ಬಾರಿಗೆ ಪಾಸ್ ಮಾಡಿದ್ದರು janardhan. ಆದರೆ ಕೈಯಲ್ಲಿ ಕೆಲಸ ಇರಲಿಲ್ಲ. ಈ ವೇಳೆ ತಾಯಿ ಜೊತೆಗೆ janardhan ಸಹ ಕೂಲಿ ಕೆಲಸಕ್ಕೆ ಹೋಗುತ್ತಿದ್ದರು. ತೋಟಗಳಲ್ಲಿ ಕಳೆ ಕೀಳೋದು, ಕಡಲೆಕಾಯಿ ಆರಿಸೋದು, ತೆಂಗಿನಕಾಯಿ ಗುಡ್ಡೆ ಹಾಕುವ ಕೆಲಸಗಳನ್ನ janardhan ಮಾಡುತ್ತಿದ್ದರು. ಹೊಳಲ್ಕೆರೆಯಲ್ಲಿ ಶಂಕರ್ ಶೆಟ್ಟಿ ಅವರ ತೋಟದಲ್ಲಿ janardhan ಕೂಲಿ ಕೆಲಸ ಮಾಡುತ್ತಿದ್ದರು. ಶಂಕರ್ ಶೆಟ್ಟಿ ಅವರ ಕೃಪೆಯಿಂದಲೇ ಜಯಲಕ್ಷ್ಮಿ ಬ್ಯಾಂಕ್ನಲ್ಲಿ ಜವಾನನ ಕೆಲಸಕ್ಕೆ janardhan ಸೇರಿಕೊಂಡರು. ಆ ಕಾಲಕ್ಕೆ ಇವರಿಗೆ ಜಯಲಕ್ಷ್ಮಿ ಬ್ಯಾಂಕ್ನಲ್ಲಿ ಜವಾನನ ಕೆಲಸಕ್ಕೆ ಐವತ್ತು ರೂಪಾಯಿ ಸಂಬಳ ಸಿಗುತ್ತಿತ್ತು. ಬೆಳಗ್ಗೆ ವೇಳೆ ಬ್ಯಾಂಕ್ನಲ್ಲಿ ಕೆಲಸ ಮಾಡುತ್ತಿದ್ದರೆ ಸಂಜೆ ವೇಳೆ ಟೂರಿಂಗ್ ಟಾಕೀಸ್ನಲ್ಲಿ janardhan ಕಾರ್ಯನಿರ್ವಹಿಸುತ್ತಿದ್ದರು. ಎಂಟನೇ ಕ್ಲಾಸ್ನಲ್ಲಿ ಓದುವಾಗಲೇ ನಾಟಕವೊಂದರಲ್ಲಿ ಅಭಿನಯಿಸಿ janardhan ಬಹುಮಾನ ಪಡೆದಿದ್ದರು. ಅಲ್ಲಿಂದ ನಟನೆ ಮೇಲೆ ಆಸಕ್ತಿ ಬೆಳೆಯಿತು. ಟೂರಿಂಗ್ ಟಾಕೀಸ್ ಸೇರಿದ ಮೇಲೆ ಅಭಿನಯದ ಕಡೆಗೆ ಒಲವು ಮೂಡಿತು. ನಾಟಕಗಳಲ್ಲಿ ನಟಿಸಲು ಶುರು ಮಾಡಿದರು. ಒಮ್ಮೆ ಇವರ ನಾಟಕ ಕಂಡು ಬೆಂಗಳೂರಿಗೆ ಬಂದು ಸಿನಿಮಾ ಮಾಡಿ ಅಂತ ಧೀರೇಂದ್ರ ಗೋಪಾಲ್ ಸಲಹೆ ನೀಡಿದ್ದರು.
ಹೀಗೆ ಬೆಂಗಳೂರಿಗೆ ಬಂದು ನಟಿಸಲು ಆರಂಭಿಸಿದ bank janardhan ಅವರಿಗೆ ಸಿಕ್ಕಿದ್ದೆಲ್ಲ ಸಣ್ಣ ಪುಟ್ಟ ಪಾತ್ರಗಳೇ, ಒಂದೇ ಸೀನ್ ರೋಲ್ಗಳೇ. ಬ್ಯಾಂಕ್ನಲ್ಲಿ ಕೆಲಸ ಮಾಡಿಕೊಂಡೇ ಸುಮಾರು ಇನ್ನೂರ ಸಿನಿಮಾಗಳಲ್ಲಿ ಪುಟ್ಟ ರೋಲ್ಗಳಲ್ಲಿ bank janardhan ಕಾಣಿಸಿಕೊಂಡರು. ಸಿನಿಮಾಗಳಲ್ಲಿ ಒಂದು ಸೀನ್ನಲ್ಲಿ ಅಭಿನಯಿಸುವುದಕ್ಕೆ ಹೀಗೆ ಬಂದು ಹಾಗೆ ಹೋಗುವ ಪಾತ್ರಗಳಿಗೆ ಕೊಡುವುದು ತೀರಾ ಕಡಿಮೆ ಸಂಭಾವನೆ. ಅತ್ತ ನಟಿಸುವ ಆಸಕ್ತಿಯಿಂದ ಬ್ಯಾಂಕ್ ಕೆಲಸಕ್ಕೆ ರಜೆ ಹಾಕಿ janardhan ಬೆಂಗಳೂರಿಗೆ ಬರುತ್ತಿದ್ದರು. ಬ್ಯಾಂಕ್ನಿಂದ ಹೆಚ್ಚು ರಜೆ ಪಡೆಯುತ್ತಿದ್ದ ಕಾರಣ ಲಾಸ್ ಆಫ್ ಪೇ ಹೆಚ್ಚಾಗುತ್ತಿತ್ತು. ಪರಿಣಾಮ ಅವರಿಗೆ ಬ್ಯಾಂಕ್ನಿಂದಲೂ ಹೆಚ್ಚು ಸಂಬಳ ಸಿಗುತ್ತಿರಲಿಲ್ಲ. ಸಿನಿಮಾಗಳಲ್ಲೂ ಹೆಚ್ಚು ಸಂಭಾವನೆ ದಕ್ಕುತ್ತಿರಲಿಲ್ಲ. ಕಲಾಸೇವೆ ಮಾಡಬೇಕು ಎಂಬ ಕಾರಣಕ್ಕೆ ಬೆಂಗಳೂರಿನ ಬ್ರಾಂಚ್ಗೆ ಒಂದು ಸಾವಿರ ಒಂಬೈನೂರ ಎಂಬತ್ತೊಂದರಲ್ಲಿ janardhan ಟ್ರಾನ್ಸ್ಫರ್ ತೆಗೆದುಕೊಂಡರು. ಅಷ್ಟರಲ್ಲಿ janardhan ಅವರಿಗೆ ಮದುವೆಯಾಗಿತ್ತು. ಮೂರು ಹೆಣ್ಮಕ್ಕಳು, ಒಂದು ಗಂಡು ಮಗುವಿನ ತಂದೆಯಾಗಿದ್ದರು. ಸಂಸಾರದ ಜವಾಬ್ದಾರಿ ಹೆಗಲ ಮೇಲಿತ್ತು. ಸಿನಿಮಾರಂಗದಲ್ಲಿ ಉತ್ತಮ ಪಾತ್ರಗಳು ಸಿಗದೇ ಇದ್ದ ಕಾರಣ ಚಿತ್ರರಂಗದ ಸಹವಾಸವೇ ಬೇಡ ಎಂದು ಆರು ತಿಂಗಳ ಕಾಲ ಯಾವುದೇ ಸಿನಿಮಾಗಳನ್ನ bank janardhan ಒಪ್ಪಿಕೊಳ್ಳಲಿಲ್ಲ. ಈ ಮಧ್ಯೆ ಹಿರಿಯೂರಿಗೂ ಟ್ರಾನ್ಸ್ಫರ್ ಆದರು. ಜಯಲಕ್ಷ್ಮಿ ಬ್ಯಾಂಕ್ ವಿಜಯ ಬ್ಯಾಂಕ್ನೊಂದಿಗೆ ವಿಲೀನವಾಯಿತು. bank janardhan ಅವರಿಗೆ ಪ್ರಮೋಷನ್ ಸಿಕ್ಕಿತು. ಜವಾನನ ಕೆಲಸದಿಂದ ಆರಂಭಿಸಿ ಸ್ಪೆಷಲ್ ಅಸಿಸ್ಟೆಂಟ್ವರೆಗೂ ಅವರಿಗೆ ಪ್ರಮೋಷನ್ ಲಭಿಸಿತ್ತು. ಹಾಗ್ನೋಡಿದ್ರೆ ಬ್ಯಾಂಕ್ನಲ್ಲಿ ಅವರು ಆಫೀಸರ್ ಸಹ ಆಗಬಹುದಿತ್ತು. ಆದರೆ ಟ್ರಾನ್ಸ್ಫರ್ ಆತಂಕದಿಂದ ಹಾಗೂ ನಟನೆಗೆ ಅಡ್ಡಿಯಾಗಬಹುದೆಂದು ಆಫೀಸರ್ ಪೋಸ್ಟ್ನ ನಿರಾಕರಿಸಿದರು. bank janardhan ಅವರ ವೃತ್ತಿ ಬದುಕಿಗೆ ದೊಡ್ಡ ತಿರುವು ನೀಡಿದ್ದು ಕಾಶೀನಾಥ್. ಅಜಗಜಾಂತರ ಚಿತ್ರದಲ್ಲಿನ ಬ್ರೋಕರ್ ಭೀಮಯ್ಯ ಪಾತ್ರವನ್ನ ಬ್ಯಾಂಕ್ ಜನಾರ್ದನ್ಗೆ ಕಾಶೀನಾಥ್ ನೀಡಿದರು. ಅಲ್ಲಿಂದ bank janardhan ಹಾಸ್ಯ ಪಾತ್ರಗಳಿಗೆ ಬ್ರ್ಯಾಂಡ್ ಆದರು. ಕಾಮಿಡಿ ಪಾತ್ರಗಳಿಗಾಗಿ bank janardhan ಅವರಿಗೆ ಅವಕಾಶಗಳು ಹುಡುಕಿಕೊಂಡು ಬಂದವು. ಮುಂಚೆ ಎಲ್ಲ ಒಂದು ಸಿನಿಮಾದಿಂದ ಬ್ಯಾಂಕ್ ಜನಾರ್ದನ್ಗೆ ಇನ್ನೂರರಿಂದ ಐನೂರು ರೂಪಾಯಿ ಸಂಭಾವನೆ ಸಿಕ್ಕರೆ ಹೆಚ್ಚಿತ್ತು. ಅಜಗಜಾಂತರ ಚಿತ್ರಕ್ಕಾಗಿ bank janardhan ನಲವತ್ತೈದು ದಿನ ಕೆಲಸ ಮಾಡಿದ್ದರು. ಇದಕ್ಕಾಗಿ ಅವರಿಗೆ ಸಿಕ್ಕ ಸಂಭಾವನೆ ಎರಡು ಸಾವಿರ ರೂಪಾಯಿ. ಇನ್ನು ತರ್ಲೆ ನನ್ಮಗ ಚಿತ್ರದಲ್ಲಿನ ನಟನೆಗಾಗಿ bank janardhan ಐದು ಸಾವಿರ ರೂಪಾಯಿ ಸಂಭಾವನೆ ಪಡೆದಿದ್ದರು. ಇನ್ನು ಬ್ಯಾಂಕ್ನಲ್ಲಿ ಆರು ಸಾವಿರ ಐನೂರು ರೂಪಾಯಿಯವರೆಗೂ ಬ್ಯಾಂಕ್ ಜನಾರ್ದನ್ಗೆ ಸಂಬಳ ಬರುತ್ತಿತ್ತು. ಆದರೆ ವಿಪರೀತ ರಜೆ ಪಡೆಯುತ್ತಿದ್ದ ಕಾರಣ ಬ್ಯಾಂಕ್ ಸಂಬಳವೂ ಕೈಸೇರುತ್ತಿದ್ದು ಕಡಿಮೆ.
ಕನ್ನಡ, ತೆಲುಗು, ತಮಿಳು, ತುಳು ಭಾಷೆಯ ಚಿತ್ರಗಳಲ್ಲಿ bank janardhan ನಟಿಸಿದ್ದಾರೆ. ಒಟ್ಟು ಎಂಟುನೂರ ಅರವತ್ತು ಸಿನಿಮಾಗಳಲ್ಲಿ bank janardhan ಅಭಿನಯಿಸಿದ್ದಾರೆ. ಇಷ್ಟೊಂದು ಸಿನಿಮಾ ಮಾಡಿದರೂ ನನ್ನ ಬ್ಯಾಂಕ್ ಬ್ಯಾಲೆನ್ಸ್ ಇಲ್ಲ. ಯಾಕಂದ್ರೆ ಆಗ ನಾನು ಸಂಭಾವನೆಯನ್ನ ಡಿಮ್ಯಾಂಡ್ ಮಾಡಲಿಲ್ಲ. ಎಷ್ಟು ಕೊಟ್ಟರೋ ಅಷ್ಟು ತೆಗೆದುಕೊಂಡೆ ಎಂದು ಈ ಹಿಂದೆ ಕಲಾಮಾಧ್ಯಮ ಯೂಟ್ಯೂಬ್ ಚಾನೆಲ್ಗೆ ನೀಡಿರುವ ಸಂದರ್ಶನವೊಂದರಲ್ಲಿ bank janardhan ತಿಳಿಸಿದ್ದರು. ಎಂಟುನೂರ ಅರವತ್ತು ಸಿನಿಮಾಗಳಲ್ಲಿ ಅಭಿನಯಿಸಿದ್ದರೂ ಬ್ಯಾಂಕ್ ಜನಾರ್ದನ್ಗೆ ತೃಪ್ತಿ ಇರಲಿಲ್ಲ. ಯಾಕಂದ್ರೆ ಅವರಿಗೆ ಸಿಕ್ಕಿದ್ದೆಲ್ಲ ಹಾಸ್ಯ ಪಾತ್ರಗಳೇ. ಹಾಗ್ನೋಡಿದ್ರೆ ವಿಲನ್ ಆಗಬೇಕು, ಸೆಂಟಿಮೆಂಟ್ ಪಾತ್ರ ಮಾಡಬೇಕು ಅಂತ ಅವರು ಬಹಳ ಆಸೆ ಇಟ್ಟುಕೊಂಡಿದ್ದರು. ಆದರೆ ಆ ಅವಕಾಶವೇ ಅವರಿಗೆ ಸಿಗಲಿಲ್ಲ. ಹಾಸ್ಯ ಪಾತ್ರಕ್ಕೆ ಬ್ರ್ಯಾಂಡ್ ಆಗಿಬಿಟ್ಟಿದ್ದರು. ಎರಡು ಸಾವಿರ ಒಂದುಗೆ ಬ್ಯಾಂಕ್ ಕೆಲಸದಿಂದ bank janardhan ನಿವೃತ್ತಿ ಹೊಂದಿದರು. ಅವರ ಕೊನೆಗಾಲದಲ್ಲಿ ಅವರಿಗೆ ಆಸರೆಯಾಗಿದ್ದು ಬ್ಯಾಂಕ್ ಕೆಲಸದಿಂದ ಬಂದ ಪೆನ್ಷನ್ ಅಷ್ಟೇ. ಮೂರು ಬಾರಿ ಬೈಪಾಸ್ ಸರ್ಜರಿಗೆ ಒಳಗಾಗಿದ್ದ bank janardhan ಇಂದು ಏಪ್ರಿಲ್ ಹದಿನಾಲ್ಕು ಕೊನೆಯುಸಿರೆಳೆದಿದ್ದಾರೆ.